ನಮ್ಮ ಕನ್ನಡಿಗರಿಗೆ ಒಂದು ಪ್ರಾಬ್ಲಮ್ ಏನಪ್ಪ ಅಂತ ಅಂದರೆ, ಗೂಗಲ್ ಅವರು ಇದುವರೆಗೂ ನಮ್ಮ ಕನ್ನಡ ಲ್ಯಾಂಗ್ವೇಜಿಗೆ ಸಪೋರ್ಟನ್ನು ಕೊಟ್ಟಿಲ್ಲ. ಹಾಯ್, ನಾನು sandeep from Tech in Kannada. ನಿಮಗೆ ಇವತ್ತು ಒಂದು ವಿಡಿಯೋದಲ್ಲಿ ನೀವು ತುಂಬ ಜನಕ್ಕೆ ಗೊತ್ತಿರಲ್ಲ, ಈ ಒಂದು ವೆಬ್ಸೈಟನ್ನು ಮಾಡಿ ಆರ್ಟಿಕಲ್ಗಳನ್ನು ಬರೆದು ಬ್ಲಾಗಿಂಗ್ ಮಾಡಿ ದುಡ್ಡನ್ನು ಅರ್ನ್ ಮಾಡ್ಬೋದು. ತುಂಬ ಜನ ಗೊತ್ತಿರಲ್ಲ ಯಾವ ರೀತಿ ಈ ಒಂದು ಬ್ಲಾಗಿಂಗ್ ಆರ್ಟಿಕಲ್ನ ಬರೆಯೋ ಮುಖಾಂತರ ನಿಮ್ಮ ಓನ್ ವೆಬ್ಸೈಟ್ನಲ್ಲಿ ದುಡ್ಡನ್ನು ಯಾವ ರೀತಿ ಅರ್ನ್ ಮಾಡೋದು ಅಂತ. ಅದ್ರ ಬಗ್ಗೆ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಕೆಲವೊಂದು ಯೂಸ್ಫುಲ್ ಇನ್ಫಾರ್ಮೇಷನ್ ಎಲ್ಲ ನೀವು ತಿಳ್ಕೊಬೋದು ಈ ಒಂದು ವಿಡಿಯೋದಲ್ಲಿ. ಕೊನೆ ತನಕ ನೋಡಿ, ಹೊಸ ವಿಷಯಗಳನ್ನ ತಿಳ್ಕೊತೀರಾ. ಅದಕ್ಕಿಂತ ಮುಂಚೆ ನೀವು ನಮ್ಮ Tech in Kannada YouTube channel subscribe ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಾವು ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಪೇಜಲ್ಲಿ ಡಿಸ್ಕ್ರಿಪ್ಷನ್ ಅದು ಕೂಡ ಫಾಲೋವನ್ನು ಮಾಡ್ಬೋದು. ನಾವು ಒಂದು ವೆಬ್ಸೈಟನ್ನು ಕ್ರಿಯೇಟ್ ಮಾಡೋದು ಒಂದು ರೀತಿ ತುಂಬ ಈಸಿ. ಯಾರೋ ಡೆವಲಪರ್ಗೆ ದುಡ್ಡು ಕೊಟ್ಬಿಟ್ಟು ವೆಬ್ಸೈಟನ್ನು ಮಾಡಿಸ್ಕೊಬೋದು, ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಬೋದು ಅಥವಾ ಒಂದು ಬ್ಲಾಗನ್ನು ಕ್ರಿಯೇಟ್ ಮಾಡ್ಬೋದು. ಆದರೆ ತುಂಬ ಜನ ಗೊತ್ತಿರಲ್ಲ ಈ ಒಂದು ವೆಬ್ಸೈಟ್ನ ಮುಖಾಂತರ ಯಾವ ರೀತಿ ಹಣವನ್ನು ಮಾಡೋದು ಅಂತ. ಈ ಒಂದು ವೆಬ್ಸೈಟ್ನ ನಾವು ದುಡ್ಡು ಮಾಡಬೇಕು ಅಂತಂದರೆ ಆ್ಯಡ್ಸನ್ನು ಒಂದು ವೆಬ್ಸೈಟಿಗೆ ಹಾಕಬೇಕಾಗತ್ತೆ. ಅದರಿಂದ ಮಾತ್ರ ನಾವು ದುಡ್ಡನ್ನು ಅರ್ನ್ ಮಾಡೋದಕ್ಕೆ ಸಾಧ್ಯ. ಈ ಒಂದು ಆ್ಯಡ್ಸ್ ಹಂಗಾರೆ ಯಾರು ಕೊಡ್ತಾರೆ? ತುಂಬ ಆ್ಯಡನ್ನು ಕೊಡುವಂಥ ಕಂಪನಿಗಳಿದೆ. ಗೂಗಲ್ ಆ್ಯಡ್ಸ್ ಕೊಡುತ್ತೆ, ಗೂಗಲ್ ಆ್ಯಡ್ಸೆನ್ಸ್ ಅಂತ ಇದೆ. ಅದೇ ರೀತಿ ಯಾವ್ರು ಕೊಡ್ತಾರೆ. ಅದಾದ ನಂತರ ಈ ಆ್ಯಡ್ಗೆಬ್ರಾ ಅಂತ ತುಂಬ ಈ ರೀತಿ ಕಂಪನಿಗಳು ನಿಮ್ಮ ಒಂದು ವೆಬ್ಸೈಟಿಗೆ ಆ್ಯಡ್ಸನ್ನು ಕೊಡೋಕೆ ರೆಡಿ ಇರುತ್ತೆ. ಆದರೆ ಕೆಲವೊಂದು ಕಂಪನಿಗಳು ನಿಮ್ಮೊಂದು ಕ್ರೈಟೀರಿಯಾ ಕೇಳುತ್ತೆ. ನಿಮ್ಮ ಒಂದು ವೆಬ್ಸೈಟಲ್ಲಿ ಇಷ್ಟು ಕ್ಲಿಕ್ ಬರುತ್ತಾ, ಟೈಮ್ಸ್ ಗ್ರೂಪ್ ಅವರು ಕೂಡ ಆ್ಯಡ್ಸ್ ಕೊಡ್ತಾರೆ, ಇಷ್ಟು ಕ್ಲಿಕ್ ಬರುತ್ತಾ, ತುಂಬ ಫೇಮಸ್ ವೆಬ್ಸೈಟ ನಿಮ್ಮದು, ಎಷ್ಟು ಜನ ಬಂದ್ಬಿಟ್ಟು ನೋಡ್ತಾರೆ, ಇದನ್ನೆಲ್ಲ ನೋಡ್ಬಿಟ್ಟು ನಿಮಗೆ ಆ್ಯಡ್ಸನ್ನು ಕೊಡ್ತಾರೆ. ಆದರೆ ಕೆಲವೊಂದು ವೆಬ್ಸೈಟ್ಗಳು ಗೂಗಲ್ ಆಗಿರ್ಬೋದು, ಗೂಗಲ್ ಆ್ಯಡ್ಸೆನ್ಸ್ ಅವರು ಅದನ್ನೇ ನೋಡಲ್ಲ. ಮಿನಿಮಮ್ ಓಕೆ ಇಷ್ಟು ಪೋಸ್ಟ್ಗಳಿದೆಯಾ, ಓಕೆ ಹಾಗಾದ್ರೆ ನೀವು ಆ್ಯಡ್ಸನ್ನು ಹಾಕೊಬೋದು ಅಂತ ಅಂತಾರೆ. ಆದರೆ ಒಂದು ಪ್ರಾಬ್ಲಮ್ ಏನಪ್ಪ ಅಂತಂದರೆ, famous all over the world ತುಂಬ ಫೇಮಸ್ ಅಂದರೆ ಒಂದು ಗೂಗಲ್ ಆ್ಯಡ್ಸು, ಅದೇ ತುಂಬ ಫೇಮಸ್ಸು. ಅದನ್ನು ಹಾಕೊಂಡ್ರೆ ಒಂದು ರೀತಿ ತುಂಬ ಒಳ್ಳೆ ರೆವೆನ್ಯೂ ಬರುತ್ತೆ. ತುಂಬ ಬೇರೆ ಬೇರೆ ಒಂದು ವೆಬ್ಸೈಟ್ಗಳಿಗೆ ಅದು ಬೇರೆ ಆ್ಯಡ್ಸನ್ನು ನೀಡುವಂಥ ಕಂಪ್ನಿಗಳು ಕಂಪೇರ್ ಮಾಡಿದ್ರೆ ಒಂದು ಲೆವೆಲಿಗೆ ತುಂಬ ಟ್ರಸ್ಟೆಡ್ ಬೇರೆ ಗೂಗಲ್ ಅಲ್ವಾ, ತುಂಬ ನಾವು ಟ್ರಸ್ಟ್ ಮಾಡ್ಬೋದು ದುಡ್ಡನ್ನು ಕೊಡ್ತಾರೆ ಅಂತ. ಅದರಿಂದ ನಾವು ಗೂಗಲ್ ಆ್ಯಡ್ಸೆನ್ಸ್ ತುಂಬ ಒಳ್ಳೆಯದು ನಮ್ಮ ಒಂದು ವೆಬ್ಸೈಟಿಂದ ದುಡ್ಡು ಮಾಡಬೇಕು ಅಂತ. ಆದರೆ ನಮ್ಮ ಕನ್ನಡಿಗರಿಗೆ ಒಂದು ಪ್ರಾಬ್ಲಮ್ ಏನಪ್ಪ ಅಂತ ಅಂದರೆ, ಗೂಗಲ್ ಅವರು ಇದುವರೆಗೂ ನಮ್ಮ ಕನ್ನಡ ಲ್ಯಾಂಗ್ವೇಜಿಗೆ ಸಪೋರ್ಟನ್ನು ಕೊಟ್ಟಿಲ್ಲ. ನಮ್ಮ ಕನ್ನಡದ ವೆಬ್ಸೈಟ್ಗಳಿಗೆ ಗೂಗಲ್ ಅವರು ಇದುವರೆಗೂ ಆ್ಯಡ್ಸನ್ನು ಕೊಡ್ತಾ ಇಲ್ಲ. ಯಾವುದೋ ಒಂದು ವೆಬ್ಸೈಟ್ಗಳಿಗೆ ಕನ್ನಡ ಇದೆ ಅಂತ ಅಂದರೆ ಒಂದು ವೆಬ್ಸೈಟಿಗೆ ಅಡ್ವರ್ಟೈಸ್ಮೆಂಟ್ ಬರೋದಿಲ್ಲ. ಬಟ್ ಕೆಲವೊಂದು ಬೇರೆ ಬೇರೆ ಯಾರೋ ಇದ್ದಾರೆ, ಏನೋ ಟೆಕ್ನಿಕಲಿ ಯೂಸ್ ಮಾಡ್ಕೊಂಬಿಟ್ಟು ಆ್ಯಡ್ಸ್ ಹಾಕೋತಾರೆ. ಆದರೆ ಅದು ಇಲ್ಲಿಗಲ್, ಗೂಗಲ್ನ ಒಂದು ಕಮ್ಯುನಿಟಿ ಗೈಡ್ಲೈನ್ಸ್ ಅಗೇನ್ಸ್ಟ್ ಅದು. ಈ ಒಂದು ಅನ್ಸಪೋರ್ಟೆಡ್ ಲ್ಯಾಂಗ್ವೇಜಿಗೆ ಈ ಒಂದು ಅಡ್ವರ್ಟೈಸ್ಮೆಂಟ್ನ ಹಾಕೋದು. ಇದುವರೆಗೂ ಆಗಲೇ ಹೇಳಿದ ರೀತಿ ಕನ್ನಡ ವೆಬ್ಸೈಟ್ಗಳಿಗೆ ಇದುವರೆಗೂ ಸದ್ಯಕ್ಕೆ ಗೂಗಲ್ ಅವರು ಸಪೋರ್ಟನ್ನು ನೀಡ್ತಾ ಇಲ್ಲ. ಆ್ಯಡ್ವರ್ಡ್ ಆಗಿರ್ಬೋದು, ಆ್ಯಡ್ಸೆನ್ಸ್ ಆಗಿರ್ಬೋದು, ಸಪೋರ್ಟ್ ನಮ್ಮ ಕನ್ನಡ ಲ್ಯಾಂಗ್ವೇಜಿಗಿಲ್ಲ. ಆದರೆ ಕಳೆದ ವರ್ಷ ಫೆಬ್ರವರಿಯಲ್ಲಿ, ಅಂದರೆ 2018 ಫೆಬ್ರವರಿಯಲ್ಲಿ ತಮಿಳ್ ಲ್ಯಾಂಗ್ವೇಜಿಗೆ ಮೊದಲ ಬಾರಿಗೆ ಗೂಗಲ್ ಅವರು ಸಪೋರ್ಟನ್ನು ಕೊಡ್ತಾರೆ. ಅದಾದ ನಂತರ ಕೆಲವೊಂದು ತಿಂಗಳು ಅಂದರೆ ಜೂನ್ ತಿಂಗಳಲ್ಲಿ ತೆಲುಗು ಲ್ಯಾಂಗ್ವೇಜಿಗೆ ಸಪೋರ್ಟ್ ಬಂದಿದೆ. ಅವರು ಕೂಡ ತೆಲುಗು ಲ್ಯಾಂಗ್ವೇಜ್ ವೆಬ್ಸೈಟ್ಗಳಿಗೆ ಇದೀಗ ಅಡ್ವರ್ಟೈಸ್ಮೆಂಟನ್ನು ಹಾಕೊಬೋದು. ಇದುವರೆಗೂ ಆಲ್ಮೋಸ್ಟ್ 2019 ಮಾರ್ಚ್ ಆಗಿ ಬಂತು, ಇನ್ನೂ ನಮ್ಮ ಕನ್ನಡ ಭಾಷೆಗೆ ಗೂಗಲ್ ಅವರು ಆ್ಯಡ್ ಸಪೋರ್ಟನ್ನು ಕೊಟ್ಟಿಲ್ಲ. ಮೇ ಬಿ ಈ ವರ್ಷದ ಕೊನೆಯಷ್ಟರಲ್ಲಿ ಬರುತ್ತೆ ಅಂತ ನನ್ನ ನಂಬಿಕೆ ಇದೆ. ಬಂದರೆ ನಮ್ಮ ಕನ್ನಡದಲ್ಲಿ ಎಷ್ಟೋ ಜನ ಬ್ಲಾಗರ್ಗಳು, ಎಷ್ಟೋ ಜನ ಕವಿತೆಗಳು ಬರೀತಾ ಇರ್ತಾರೆ ಒಂದು ವೆಬ್ಸೈಟಲ್ಲಿ, ಸುಮ್ಮನೆ ಏನೋ ಹಾಬಿ ಬರೀತಾ ಇರ್ತಾರೆ, ವೆಬ್ಸೈಟಿಗೆ ಹಾಕೋತಾ ಇರ್ತಾರೆ.
ಆ್ಯಡ್ಸ್ ಹಾಕೋದಕ್ಕಾಗಲ್ಲ ಅವ್ರ ವೆಬ್ಸೈಟಲ್ಲಿ, ಕನ್ನಡ ಲ್ಯಾಂಗ್ವೇಜ್ ಸಪೋರ್ಟ್ ಇಲ್ಲ. ಯಾವುದೋ ಥರ್ಡ್ ಪಾರ್ಟಿ ಯಾವುದೋ ಆ್ಯಡ್ಸನ್ನು ಹಾಕೊಬೋದು, ಅದು ಅಷ್ಟೊಂದು ರೆವಿನ್ಯೂ ಇರಲ್ಲ ಅದರಲ್ಲಿ. ಸೊ ಇದಿಷ್ಟು ಈ ಒಂದು ಪಾಯಿಂಟನ್ನು ನಿಮಗೆ ತಿಳಿಸೋಣ ಅನ್ನೋದಕ್ಕೋಸ್ಕರನೇ ಒಂದು ವಿಡಿಯೋ ಮಾಡಿದ್ದು ನಾನು. I hope ಈ ವರ್ಷದ ಮುಗಿಯುವಷ್ಟರಲ್ಲಿ ನಮ್ಮ ಒಂದು ಕನ್ನಡ ಭಾಷೆಗೆ ಈ ಒಂದು ಆ್ಯಡ್ಸೆನ್ಸ್ ಆ್ಯಡ್ವರ್ಡ್ ಸಪೋರ್ಟ್ ಕೊಡ್ತಾರೆ ಅಂತ. ಒಂದು ರೀತಿಯ ಪ್ರಿಯಾರಿಟಿ ಕನ್ನಡಕ್ಕೆ ತುಂಬ ಕಡಿಮೆ ಇದೆ ಅಂತಲೇ ಹೇಳ್ಬೋದು. ಒಂದು ರೀತಿ ಈಗ ನೋಡ್ಬೋದು, ಗೂಗಲ್ ಮ್ಯಾಪ್ನಲ್ಲಿ ಕನ್ನಡ ಲ್ಯಾಂಗ್ವೇಜ್ ತುಂಬ ನಿಧಾನಕ್ಕೆ ಬಂತು. ತಮಿಳಲ್ಲಿ, ತಮಿಳ್ನಾಡಲ್ಲಿರುವಂಥ ಜಾಗಗಳಲ್ಲಿ ತಮಿಳ್ ಭಾಷೆಯಲ್ಲೇ ತೋರಿಸ್ತಾ ಇತ್ತು, ತೆಲುಗು ಭಾಷೆಯಲ್ಲೇ ತೋರಿಸ್ತಾ ಇತ್ತು, ಇದು ಆಂಧ್ರ ಪ್ರದೇಶದಲ್ಲಿ, ಈ ಕೇರಳದಲ್ಲಿ ಅವರ ಒಂದು ಮಲಯಾಳಂ ಭಾಷೆಯಲ್ಲೇ ತೋರಿಸ್ತಾ ಇತ್ತು. ಕೊನೆಗೆ ನಾವೆಲ್ಲ ಫುಲ್ಲು ಸೋಷಿಯಲ್ ಮೀಡ್ಯಾದಲ್ಲಿ ಅದು ಇದು ಫುಲ್ ಮಾಡಿ ನೋಡಿ ಇನ್ನೂ ಕನ್ನಡ ಭಾಷೆ ಬಂದಿಲ್ಲ ಬಂದಿಲ್ಲ ಅಂದ್ಬಿಟ್ಟು ಹ್ಯಾಶ್ಟ್ಯಾಗ್ ಅದು ಇದು ಮಾಡಿಬಿಟ್ಟು ಕೊನೆಗೆ ಈ ಒಂದು ಕರ್ನಾಟಕದಲ್ಲಿ ಈ ಪ್ಲೇಸ್ಗಳಿಗೆ ಕನ್ನಡದಲ್ಲಿ ಗೂಗಲ್ ಮ್ಯಾಪ್ಸಲ್ಲಿ ನೀಡಿದ್ರು. ನಮ್ಮ ಈ ಒಂದು ಆ್ಯಡ್ವರ್ಡ್ಸ್ ಯಾವಾಗ ಕೊಡ್ತಾರೋ ಗೊತ್ತಿಲ್ಲ ಸದ್ಯಕ್ಕೆ. ತುಂಬ ಹೆಲ್ಪ್ ಆಗುತ್ತೆ ತುಂಬ ಜನಗಳಿಗೆ. ಈ ಬ್ಲಾಗರ್ಗಳು ತುಂಬ ಜನ ಇದ್ದಾರೆ, ಅದರಿಂದ ತುಂಬ ಹೆಲ್ಪ್ ಆಗುತ್ತೆ. ಸೊ ಇದಿಷ್ಟು ನಾನೊಂದು ಪಾಯಿಂಟ್ ಹಾಕಬೇಕಿತ್ತು. ನೀವೇನಾದರೂ ವೆಬ್ಸೈಟ್ ಇಟ್ಕೊಂಡಿದ್ದೀರಾ ಅಂತ ಅಂದರೆ ಇದನ್ನು ಬಿಟ್ಟರೆ ಬೇರೆ ಇನ್ಯಾವ್ದು ಆ್ಯಡ್ಸ್ ಹಾಕ್ಬೋದು ಅಂದರೆ ಆ್ಯಡ್ಗೇಬ್ರಾ ಅಂತ ಇದೆ, ಆ್ಯಡ್ಗೇಬ್ರಾ ಅದನ್ನು ನೀವು ಯೂಸ್ ಮಾಡ್ಕೊಬೋದು. ಅದು ಅಷ್ಟೊಂದು ರೆವೆನ್ಯೂ ಇಲ್ಲ, ಬಟ್ ಸ್ಟಿಲ್ ಗೂಗಲ್ ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ, ಗೂಗಲ್ ಆ್ಯಡ್ಸ್ ಇಲ್ಲ ಅಲ್ವಾ, ಇನ್ನೇನು ಮಾಡೋಕ್ಕಾಗತ್ತೆ ನಾವು ಕನ್ನಡ ಬ್ಲಾಗರ್ಗಳು. ಸೊ ಹಿಂಗೆ ಮಾಡಬೇಕು. ನಿಮಗೆ ಈ ಒಂದು ವಿಷಯ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಿಮ್ಮಲ್ಲಾರು ಗೂಗಲಿಗೆ ವರ್ಕ್ ಮಾಡೋರು ಇದ್ದೀರಾ ಅಂತ ಅಂದರೆ, ನಿಮ್ಗೆ ಏನಾದರೂ ಇದ್ರ ಬಗ್ಗೆ ಐಡಿಯಾ ಇದೆ ಅಂತ ಅಂದರೆ ದಯವಿಟ್ಟು ನನಗೊಂದು ಇಮೇಲ್ ಮಾಡಿ techinkannada@gmail.com. ನನಗೂ ಕೂಡ ಸ್ವಲ್ಪ ಇಂಟ್ರೆಸ್ಟ್ ಇದೆ, ಏನಾದರೂ ಲೈಕ್ ಯಾವಾಗ ಬರುತ್ತೆ ರೀತಿ ಏನಾಗ್ತಾಯಿದೆ. ನನ್ನ ಆ್ಯಕ್ಚುಲಿ ನಿಮ್ಮಲ್ಲಿ ಏನಾದರೂ ನಿಮ್ಮನ್ನೇನಾದರೂ ಗೂಗಲೇ ವರ್ಕ್ ಮಾಡೋರು ಇದ್ದೀರಾ, ಏನಾದರೂ ಇಂಟರ್ವ್ಯೂ ಏನಾದರೂ ಮಾಡಬೇಕು ಅಂದರೆ ಖಂಡಿತ ಮಾಡ್ತೀನಿ. ತುಂಬ ವಿಷಯಗಳು ನನ್ನ ಡೌಟ್ ಇದೆ, ದಯವಿಟ್ಟು ನನಗೆ ಈ ಒಂದು ಇಮೇಲ್ನ ಮಾಡಿ ನೀವು. ಇದಿಷ್ಟು ಈ ಒಂದು ಬ್ಲಾಗ್ ಆ್ಯಡ್ಸು ನಿಮ್ಮ ವೆಬ್ಸೈಟಿಗೆ ಹಾಕೋದ್ರ ಬಗ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವೀಡಿಯೋಗಳಿಗೆ tech in Kannada YouTube channel subscribe ಮಾಡ್ಕೊಂಡಿಲ್ಲ ಅಂದ್ರೆ ಮಾಡಿಕೊಂಡು ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ಮತ್ತು ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಪೇಜಲ್ಲಿ ಡಿಸ್ಕ್ರಿಪ್ಷನಲ್ಲಿ ನೀವು ಫಾಲೋವನ್ನು ಮಾಡ್ಬೋದು. ಸಿಗೋಣ ಒಂದು ವೀಡಿಯೋದಲ್ಲಿ.